Hello everyone and welcome back to Knotty Threadz. ಇವತ್ತಿನ ವಿಡಿಯೋ ಅಲ್ಲಿ double colour crochet saree kuchu design ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಇದು ಒಂಥರ ಹೊಸ ಡಿಸೈನ್, ನಾನು ಯಾವತ್ತೂ ಈ ಡಿಸೈನ್ ಟ್ರೈ ಮಾಡಿಲ್ಲ, ಇದೇ ಫಸ್ಟ್ ಟೈಮ್ ಈ ಡಿಸೈನ್ನ ಟ್ರೈ ಮಾಡ್ತಾ ಇರೋದು. ಇಲ್ಲಿ ಸೀರೆ ನೋಡ್ ನೀವು ನೋಡ್ತಾ ಇರೋ ಹಾಗೆ ಡಬಲ್ ಕಲರ್ ಇದೆ, ಪಲ್ಲು ಒಂದು ಕಲರ್ ಇದೆ ಆ್ಯಂಡ್ ಬಾಡಿ ಒಂದು ಕಲರ್ ಇದೆ. ಸೊ ಪಲ್ಲುಗೆ ಕಾಂಟ್ರಾಸ್ಟ್ ಆಗಿರುವಂತಹ ಕಲರ್ನ ನಾನು ಫಸ್ಟು ತಗೋತಾ ಇದ್ದೀನಿ. ಯೂಶಲಿ ಹಾಗೆ ಅಲ್ವಾ, ಪಲ್ಲುದೇ ಕಲರ್ ತಗೊಂಡ್ರೆ ಅಲ್ಲಿಂದ ಡಿಸೈನ್ ಸ್ಟಾರ್ಟ್ ಆಗಿದೆ ಅಂತ ನಮಗೆ ಗೊತ್ತಾಗಲ್ಲ. ಸೊ ಹಾಗಾಗಿ ಜನರಲಿ ನಾನು ಪಲ್ಲುಗೆ ಆಪೋಸಿಟ್ ಕಲರ್ನ ಚೂಸ್ ಮಾಡ್ತಾ ಇರೋದು. ಆ್ಯಂಡ್ ಇಲ್ಲಿ ಸೀರೆ ಬಂದು ಒಂಥರ ಡುವಲ್ ಟೋನ್ ಇದೆಯಲ್ಲ, ಸೊ ನಾನು ಡಿಫ್ರೆಂಟ್ ಶೇಡ್ಸ್ ಆಫ್ ನೇವಿ ಬ್ಲೂನ ಯೂಸ್ ಮಾಡಿಕೊಂಡು ಸೆವೆನ್ ಸ್ಟ್ರಾಂಡ್ಸ್ನ ರೆಡಿ ಮಾಡ್ಕೊಂಡಿದ್ದೀನಿ. ಏಳು ಎಳೆ ದಾರಾನ ಯೂಸ್ ಮಾಡಿಕೊಂಡು ನಾನಿಲ್ಲಿ ಬೇಸ್ ಲೈನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಗೋಲ್ಡ್ ಬೀಡ್ಸ್ ಕೂಡ ಯೂಸ್ ಮಾಡ್ಕೋತಾ ಇದ್ದೀನಿ. ನೀವು normal three M M gold beads ಕೂಡ ಯೂಸ್ ಮಾಡ್ಬೋದು, ಇಲ್ಲ ಅಂದರೆ ಸ್ವಲ್ಪ ಏನಾದರೂ ಶೇಪ್ ಡಿಫ್ರೆಂಟ್ ಶೇಪಲ್ಲಿರುವಂತಹ ಪುಟ್ಟದು three three to four M M size use ಮಾಡ್ಕೊಳ್ಳಿ, ಅದಕ್ಕಿಂತ ದೊಡ್ಡದು ಬೇಡ. And crochet hook number nine. So ಇತ್ತೀಚೆಗೆ ನಾನು ಎಲ್ಲ ಡಿಸೈನ್ಸ್ಗೆ ಆಲ್ಮೋಸ್ಟ್ ನಾನು ನೈನೇ ಯೂಸ್ ಮಾಡ್ತಾ ಇರೋದು. ನೈನ್ ಆರ್ ಟೆನ್ ಯೂಸ್ ಮಾಡಿ, ಏನು ಜಾಸ್ತಿ ಡಿಫ್ರೆನ್ಸ್ ಆಗಲ್ಲ. ಸೊ ಸೀರೆ ಎಡ್ಜ್ಗೆ ನಾನು ಆಲ್ರೆಡಿ ಪೀಕೋ ಮಾಡಿಟ್ಕೊಂಡಿದ್ದೀನಿ. ಕೊನೆಗೆ ಸೀರೆ ಕೊನೆಗೆ ನಾವು ಈ ರೀತಿ ನಾಟ್ನ ಫಿಕ್ಸ್ ಮಾಡಬೇಕು. ಸೊ ಗಂಟನ್ನ ಹಿಡ್ಕೊಳ್ಳಿ ರಾಂಗ್ ಸೈಡ್ಗೆ, ಸೂಜಿನ ಚುಚ್ಬಿಟ್ಟು ಒಂದು ಲೂಪ್ ಎಳ್ಕೊಂಡು ಆಚೆ ಬಂದು ಒಂದು ಚೈನ್ ಸ್ಟಿಚ್ ಹಾಕಿದ್ರೆ ಅದು ಗಂಟಲ್ಲಿಗೆ ಫಿಕ್ಸ್ ಆಗುತ್ತೆ. ಗಂಟು ಫಿಕ್ಸ್ ಆದಮೇಲೆ ಚೈನ್ ಬೇಸ್ ಹಾಕಬೇಕು. ಸೊ ಇಲ್ಲಿ ಒಂದು ಚೈನ್ ಹಾಕ್ಕೊಂಡು ಅದು ಎಲ್ಲಿಗೆ ರೀಚ್ ಆಗುತ್ತೋ ನೋಡಿಕೊಂಡು ಅದೇ ಪಾಯಿಂಟ್ಗೆ ಒಂದು ಸಿಂಗಲ್ ಕ್ರೋಶೆನ ಹಾಕೋತಾ ಇದ್ದೀನಿ. ಸೊ ಇದೆಲ್ಲ ಮಾಡುವಾಗ ಸೀರೆದು ರೈಟ್ ಸೈಡ್ ನಮ್ಮ ಕಡೆಗಿರಬೇಕು. ಇವಾಗ ಒಂದು ಚೈನು ಒಂದು ಸಿಂಗಲ್ ಕ್ರೋಶೆ ಆದಮೇಲೆ ದಾರಾನ ಉದ್ದಕ್ಕೆ ಎಳೆದಿಟ್ಕೊಳ್ಳಿ ಕೈಯಲ್ಲಿ. ಆ ಬೀಡನ್ನ ಸೂಜಿಗೆ ಪೋಣಿಸ್ಕೊಂಡು ವಾಪಸ್ ಆ ಲೂಪಲ್ಲಿ ಪುಷ್ ಮಾಡಿಬಿಟ್ಟು ಅದಕ್ಕೆ ಒಂದು ಚೈನ್ ಹಾಕಿ ಲಾಕ್ ಮಾಡಬೇಕಾಗತ್ತೆ. ಸೊ ಬೇಸ್ ಲೈನಲ್ಲಿ ನಾವು ಬೀಡ್ಸ್ ಯೂಸ್ ಮಾಡುವಾಗ ಚೈನ್ ಹಾಕಿ ಲಾಕ್ ಮಾಡಲೇಬೇಕು, ಆವಾಗಲೇ ರಾಂಗ್ ಸೈಡಲ್ಲಿ ಫಿನಿಶಿಂಗ್ ಚೆನ್ನಾಗಿ ಬರೋದು. ಸೊ ಒಂದು ಚೈನ್ ಹಾಕ್ಬಿಟ್ಟು ತಿರ್ಗಾ ಎಲ್ಲಿ ರೀಚ್ ಆಗುತ್ತೋ ನೋಡಿಕೊಂಡು ಆ ಪಾಯಿಂಟ್ಗೆ ಒಂದು ಸಿಂಗಲ್ ಕ್ರೋಶೆ, ಸಿಂಗಲ್ ಕ್ರೋಶೆ ಆದಮೇಲೆ ಒಂದು ಚೈನು ಮತ್ತೆ ಒಂದು single crochet. So complete base line ಇದೇ ರೀತಿ ಕಂಟಿನ್ಯೂ ಆಗುತ್ತೆ. ನಾನು ಈ ವಿಡಿಯೋನ ತುಂಬ ಸ್ಲೋ ಆಗಿ ಶೂಟ್ ಮಾಡಿದ್ದೀನಿ ಆ್ಯಂಡ್ ಸ್ಲೋ ಆಗಿ ಎಕ್ಸ್ಪ್ಲೈನ್ ಕೂಡ ಮಾಡ್ತಾ ಇದ್ದೀನಿ, ಯಾಕಂದರೆ ಒಂದಷ್ಟು ಜನ ಬಿಗಿನರ್ಸ್ ನನಗೆ ಮೆಸೇಜ್ ಮಾಡಿದ್ದಾರೆ, ಸ್ವಲ್ಪ ಸ್ಲೋ ಆಗಿ ಎಕ್ಸ್ಪ್ಲೈನ್ ಮಾಡಿ ಮೇಡಮ್, ನಾವೆಲ್ಲ ಬಿಗಿನರ್ಸು, ನೀವು ತುಂಬ ಫಾಸ್ಟಾಗಿ ಹೋದರೆ ನಮಗೆಲ್ಲ ಅರ್ಥ ಆಗಲ್ಲ ಅಂತ. ಸೊ ಹಾಗಾಗಿ ನಾನು ಈ ಡಿಸೈನ್ನ ವೆರಿ ವೆರಿ ಸ್ಲೋ ಆಗಿ ನಾನು ಮಾಡೋದು ತೋರಿಸ್ತಾ ಇದ್ದೀನಿ. ನೋಡಿ, base line is very simple. ಒಂದು ಚೈನು ಒಂದು ಸಿಂಗಲ್ ಕ್ರೋಶೆ, ಅದಾದಮೇಲೆ ಬೀಡನ್ನ ಪೋಣಿಸ್ಕೊಂಡು ಬೀಡ್ಗೆ ಒಂದು ಚೈನ್ ಹಾಕಿ ಲಾಕ್ ಮಾಡಿಕೊಂಡು ಆಮೇಲೆ ಮತ್ತೆ ಅದು ಎಲ್ಲಿಗೆ ರೀಚ್ ಆಗುತ್ತೋ ನೋಡಿಕೊಂಡು ಒಂದು ಸಿಂಗಲ್ ಕ್ರೋಶೆನ ಹಾಕಬೇಕು. ಆ್ಯಂಡ್ ಇದನ್ನು ನಾನು ಪಲ್ಲು ಆಪೋಸಿಟ್ ಕಲರಲ್ಲಿ ಹಾಕ್ತಾ ಇದ್ದೀನಿ. ಈ ರೀತಿ ಹಾಕೋದ್ರಿಂದ ಇನ್ನೂ ಡಿಸೈನ್ ಒಂಥರ ಎದ್ದು ಕಾಣುತ್ತೆ. ನಾವು ಪಲ್ಲು ಕಲರೇ ಯೂಸ್ ಮಾಡಿದ್ರೆ ಅದೇ ಕಲರ್ ಕಂಟಿನ್ಯೂ ಆಗೋದ್ರಿಂದ ಅಲ್ಲಿಗೇನು ಡಿಫರೆನ್ಸ್ ಗೊತ್ತಾಗಲ್ಲ, ಅಷ್ಟೊಂದು ಬ್ರೈಟಾಗಿ ಕಾಣಲ್ಲ. ಸೊ ಇದು ಒಂದು ಸ್ಮಾಲ್ ಟಿಪ್ ಅಂತಾನೆ ಅನ್ಕೋಬೋದು. ಆ್ಯಂಡ್ ನಿಮಗೆ ಯಾರಾದರೂ ಕ್ರೋಶೆ ಬರ್ದೇ ಇರೋರು ಈ ವಿಡಿಯೋನ ನೋಡ್ತಾ ಇದ್ರೆ ನನಗೆ ವಾಟ್ಸ್ಯಾಪ್ ಥ್ರೂ ಕಾಂಟ್ಯಾಕ್ಟ್ ಮಾಡಿ. ಕ್ರೋಶೆ ವರ್ಕ್ಶಾಪ್ಸ್ ನಡೀತಾ ಇದೆ. For just rupees ninety nine ನೀವು ಬೇಸಿಕ್ ಕ್ರೋಶೆ ಸ್ಟಿಚಸ್ನ ಕಲಿಬೋದು. ಬೇಸಿಕ್ ಒಂದ್ಸತಿ ಕಲ್ತ್ಬಿಟ್ರೆ ನೀವು ಆಮೇಲೆ ಯಾವ ಡಿಸೈನ್ ಬೇಕೋ ಆ ಡಿಸೈನ್ ನೀವಾಗ ನೀವೇ ಮಾಡ್ಕೋಬೋದು. ಸೊ ಹಾಗಾಗಿ ಕಾಂಟ್ಯಾಕ್ಟ್ ಮಾಡಿ. ಇವಾಗ ಸಮ್ಮರ್ ಟೈಮಲ್ಲಿ ಎಲ್ಲರೂ ವೆಕೇಶನಲ್ಲಿ ಇರ್ತೀರಾ, ಮಕ್ಳಿಗೆ ಸ್ಕೂಲ್ ಇರಲ್ಲ, ನಿಮಗೂ ಒಂದು ಸ್ವಲ್ಪ ಫ್ರೀ ಟೈಮ್ ಇರುತ್ತೆ. ಸೊ ಹಾಗಾಗಿ ನನಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಮಂತ್ಲಿ ಎವ್ರಿ ಮಂತ್ ನಾನು ಒಂದೊಂದು ವರ್ಕ್ಶಾಪ್ನ ಕಂಡಕ್ಟ್ ಮಾಡಬೇಕು ಅಂತ ಅನ್ಕೋತಾ ಇದ್ದೀನಿ. ಮೇ ಈ ಮಂತ್ದು ಆಲ್ರೆಡಿ ಟ್ವೆಂಟಿ ಸೆವೆಂತ್ಗೆ ಸ್ಕೆಡ್ಯೂಲ್ ಆಗಿದೆ. ನೆಕ್ಸ್ಟ್ ಮಂತ್ ಕೂಡ ಇರುತ್ತೆ. ಇನ್ ಕೇಸ್ ಈ ಈ twenty seventh too early for you ಅಂತ ಅನ್ಕೊಂಡ್ರೆ ನೀವು ನೆಕ್ಸ್ಟ್ ವರ್ಕ್ಶಾಪ್ಗೆ ಎನ್ರೋಲ್ ಆಗ್ಬೋದು. ಸೊ ಇದೊಂದು ವೆರಿ ಕ್ರಿಯೇಟಿವ್ ಹಾಬಿ ಅಂತಾನೆ ಹೇಳ್ಬೋದು. ಇದು ಕ್ರೋಶೆ ಮಾಡೋದನ್ನ ನೀವು ಕಲ್ತ್ರೆ ನಿಮ್ಮ ಸೀರೆಗೆ ಡಿಸೈನ್ ಮಾಡಿಕೊಂಡು ನೀವು ಕಾಸು ಉಳಿಸ್ಬೋದು, ಆರ್ ನೀವು ಆರ್ಡರ್ಸ್ ತಗೊಂಡು ಬೇರೆಯವ್ರಿಗೆ ಮಾಡಿ ಕೂಡ ನೀವು ಸಂಪಾದನೆ ಮಾಡ್ಬೋದು. ಸೊ ನೋಡಿ, ಇಲ್ಲಿ ನಾನು ಚೈನ್ ಹಾಕದೆ ಬೀಡ್ ಹಾಕಿದಾಗ ಡಿಫ್ರೆನ್ಸ್ ನೋಡಿ ಯಾವ ರೀತಿ ಕಾಣುತ್ತೆ. ಸೊ ಹಾಗಾಗಿ ಚೈನ್ ಹಾಕೋದು ತುಂಬಾನೇ ಇಂಪಾರ್ಟೆಂಟು, ಇಲ್ಲಾಂದ್ರೆ ರಾಂಗ್ ಸೈಡಲ್ಲಿ ಒಂಥರ ದಾರ ವಿ ಶೇಪಲ್ಲಿ ಕಾಣುತ್ತೆ. ಸೊ ನಾನು ಜನರಲಿ ಆ ಮೆಥಡ್ ಫಾಲೋ ಮಾಡಲ್ಲ, ಒಂದಷ್ಟು ಜನ ಮಾಡ್ತಾರೆ, ಬಟ್ ಅದು ಏನೋ ಅದು ನನಗೆ ಇಷ್ಟ ಆಗಲ್ಲ. ಅವ್ರು ನನಗೆ ಪರ್ಸ್ನಲಿ ಬ್ಯಾಕ್ ಸೈಡಲ್ಲಿ ಅಷ್ಟೊಂದು ನೀಟಾಗಿ ಕಾಣಲ್ಲ ಅಂತ ನಾನು ಯಾವಾಗಲೂ ಒಂದು ಚೈನ್ ಹಾಕಿ ಲಾಕ್ ಮಾಡಿ ತಿರ್ಗಾ ಸಿಂಗಲ್ ಕ್ರೋಶೆ ಮಾಡ್ಕೋತೀನಿ. ಆವಾಗ ನೋಡಿ ಎಲ್ಲೂ ನಮಗೆ ಲೂಸ್ ಥ್ರೆಡ್ ಕಾಣಲ್ಲ. ಸೊ ಇದು ಬಂದು ಬೇಸ್ ಲೈನ್. ಸುಮಾರು ಟಿಪ್ಸ್ ನಾನು ಶೇರ್ ಮಾಡಿದ್ದೀನಿ ಈ ಪರ್ಟಿಕ್ಯುಲರ್ ಡಿಸೈನಲ್ಲಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಬೇಸ್ ಲೈನ್ ನೋಡಿ, ಒಂದು ಕೊನೆಯಿಂದ ಇನ್ನೊಂದು ಕೊನೆವರೆಗೂ ಹಾಕಿದ್ದಾಗಿದೆ. ಲಾಸ್ಟ್ಗೆ ರೀಚ್ ಆಗಿದ್ದೀನಿ. ಇಲ್ಲಿ ಒಂದು ಚೈನ್ ಹಾಕ್ಬಿಡಿ. ಒಂದು ಸಿಂಗಲ್ ಕ್ರೋಶೆ ಮಾಡ್ಕೊಂಡಿರ್ತೀವಲ್ಲ, ಸಿಂಗಲ್ ಕ್ರೋಶೆ ಆದಮೇಲೆ ಒಂದು ಚೈನ್ ಹಾಕೊಂಡು ಈ ದಾರಾನ ಟ್ರಿಮ್ ಮಾಡ್ಕೊಳ್ಳೋಣ. ಟ್ರಿಮ್ ಮಾಡಿಕೊಂಡು ಸೂಜಿ ಮೇಲಿರೋ ದಾರಾನ ಎಳ್ಕೊಂಡ್ರೆ ಆವಾಗ ಅದು ಬರಲ್ಲ, ಯಾಕಂದರೆ ಚೈನಿಂದ ಅದು ಲಾಕ್ ಆಗಿರುತ್ತೆ. ಸೊ ಇವಾಗ ಮತ್ತೆ ಇದೇ ದಾರಾನ ಗಂಟು ಹಾಕೊಳ್ಳಿ. ನೀವು ಇದನ್ನ ಸೆವೆನ್ ಸ್ಟ್ಯಾಂಡ್ಸಲ್ಲೂ ಮಾಡ್ಬೋದು, ಏಯ್ಟ್ ಸ್ಟ್ಯಾಂಡ್ಸಲ್ಲೂ ಮಾಡ್ಬೋದು. ಸೊ ಇದು ಎಲ್ಲ ದಾರ ಸ್ಲಿಪ್ ಆಗಬಾರ್ದು ಅಂತ ಸುಮ್ಮನೆ ಒಂದು ಗಂಟು ಹಾಕೊಂಡಿದ್ದೀನಿ. ಇವಾಗ ನೋಡಿ, ಮತ್ತೆ ಅದೇ ಸೈಡು, ಅಂದರೆ ನಾನು ಸೀರೆನ ಟರ್ನ್ ಮಾಡ್ಕೋತಾ ಇಲ್ಲ ಈ ಪರ್ಟಿಕ್ಯುಲರ್ ಡಿಸೈನ್ಗೆ, ಹಾಗಾಗಿ ನಾನು ಥ್ರೆಡ್ನ ಕಟ್ ಮಾಡಿದ್ದು. ಬಟ್ ನಿಮ್ಮ ನೀವು ಕಲರ್ ಚೇಂಜ್ ಕೂಡ ಮಾಡ್ಬೋದು. ಇನ್ ಕೇಸ್ ನಿಮಗೆ ಈ ಫಸ್ಟ್ ಸ್ಟೆಪ್ ಮಾತ್ರ ಈ ಕಲರಲ್ಲಿ ಹಾಕಿ ಸೆಕೆಂಡ್ ಸ್ಟೆಪ್ಪಲ್ಲಿ ಬೇರೆ ಕಲರ್ ಯೂಸ್ ಮಾಡ್ತೀನಿ ಅನ್ನೋದಾದರೆ ಆ ಥರ ಕೂಡ ಮಾಡ್ಬೋದು. ಇವಾಗ ನೋಡಿ, ಮತ್ತೆ ನಾನು ಸೀರೆನ ಎಳ್ಕೊಂಡು ನಾವು ಎಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ ಅಲ್ಲಿಂದ ಶುರು ಮಾಡ್ಕೋತಾ ಇದ್ದೀನಿ. ಸೊ ಇದೇ ಪಾಯಿಂಟಲ್ಲಿನೇ ನಾವು ಮತ್ತೆ ಗಂಟನ್ನ ಫಿಕ್ಸ್ ಮಾಡ್ಕೊಳ್ಳೋಣ.
ಸೊ ಗಂಟು ಹಾಕಿರ್ತೀನಲ್ಲ, ಅದು ಆ ದಾರನ ನಾನು ಸೇಮ್ ನಾವು ಹೇಗೆ ಸ್ಟಾರ್ಟ್ ಮಾಡಿದ್ವಿ ಆ ರೀತಿ ಕೂಡ ಮಾಡ್ಬೋದು. ಇಲ್ಲಾಂದರೆ ಆ ಚೈನ್ ಲೂಪ್ ಒಳಗಡೆಗೆನೆ ನಾವು ಒಂದು ಲೂಪ್ ಎಳ್ಕೊಂಡು ಮ್ಯಾನ್ಯುಯಲ್ ಆಗಿ ಕೈಯಿಂದಾನೇ ಗಂಟು ಹಾಕೋಬೋದು. ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೋ ಅದನ್ನು ನೀವು ಫಾಲೋ ಮಾಡ್ಬೋದು. ನೋಡಿ, ಈ ರೀತಿ ದಪ್ಪ ಗಂಟು ಹಾಕೊಂಡಿದ್ದೀನಿ. ಮತ್ತೆ ಅದು ಎಲ್ಲಿಂದ ಸ್ಟಾರ್ಟ್ ಮಾಡಿರ್ತೀವೋ ಅದೇ ಪಾಯಿಂಟಿಂದನೇ ಸ್ಟಾರ್ಟ್ ಮಾಡೋಣ. ನಾವು ಫಸ್ಟ್ not fix ಮಾಡಿರ್ತೀವಲ್ವ, ಅದ್ರ ಪಕ್ಕದಲ್ಲೇನೆ ಎಳ್ಕೊಳ್ಳಿ. ಈ ರೀತಿ ಸೂಜಿನ ಚುಚ್ಬಿಟ್ಟು ಲೂಪನ್ನ ಎಳ್ಕೊಂಡು ಒಂದು ಚೈನ್ ಸ್ಟಿಚ್ ಹಾಕಿದ್ರೆ ಸೂಜಿ ಮೇಲೆ ದಾರ ಬರುತ್ತೆ. ಇದಾದ್ಮೇಲೆ one two three chains three chains ಹಾಕ್ಬಿಟ್ಟು ತ್ರೀ ಇಲ್ಲ ನೋಡಿ, ನಿಮಗೆ ನಿಮ್ಮ ಚೈನ್ಸ್ ತುಂಬ ಚಿಕ್ಕ ಚಿಕ್ಕದಾಗಿದ್ರೆ ಫೋರ್ ಹಾಕೊಳ್ಳಿ. ನಾನು ಇಲ್ಲಿ ಇನ್ನೊಂದು ಚೈನ್ ಎಕ್ಸ್ಟ್ರಾ ಆ್ಯಡ್ ಮಾಡಿಕೊಂಡೆ. ಫೋರ್ ಚೈನ್ಸ್ ಆದಮೇಲೆ ನಾವು ಒಂದು ಚೈನ್ ಮತ್ತು ಒಂದು ಸಿಂಗಲ್ ಕ್ರೋಶೆ ಹಾಕಿರ್ತೀವಲ್ಲ, ಒಂದು ಚೈನ್ ಬ್ಲಾಕು, ಅಲ್ಲಿಗೆ ಒಂದೇ ಒಂದು ಕಂಬ ಹಾಕೋಬೇಕು, ಕಂಬ ಆರ್ ಡಬಲ್ ಕ್ರೋಶೆ. ಮತ್ತೆ ಇನ್ನೊಂದು ಕಂಬ ಅದೇ ಪಾಯಿಂಟಲ್ಲಿ, ಅದೇ ಗ್ಯಾಪಲ್ಲಿ, ಅಂದರೆ ಅದು ಒಂದು ಚೈನ್ ಸ್ಪೇಸ್ ಇರುತ್ತಲ್ಲ ಆ ಸ್ಪೇಸಲ್ಲಿ ಇನ್ನೊಂದು ಕಂಬ. ಸೊ ಇವಾಗ ಸ್ಟಾರ್ಟಿಂಗಲ್ಲಿ ಫೋರ್ ಚೈನ್ಸ್ ಹಾಕಿದ್ದೀನಿ. ಫೋರ್ ಚೈನ್ಸ್ ಹಾಕಿದ್ದಾದ್ಮೇಲೆ ಎರಡು ಕಂಬ ಹಾಕಿದ್ದೀನಿ. ಎರಡು ಕಂಬ ಬಂದು ಆ ಒನ್ ಚೈನ್ ಗ್ಯಾಪಲ್ಲಿ ಹಾಕಿರೋವಂಥದ್ದು. ತುಂಬ ಉದ್ದ ಹಾಕಬೇಡಿ, ಮೀಡಿಯಮ್ ಸೈಜ್ಡ್ ಕಂಬಗಳನ್ನೇ ಹಾಕ್ಕೊಳ್ಳಿ. ಸೊ ನೆಕ್ಸ್ಟು ಮೂರು ಚೈನ್ ಹಾಕ್ಕೊಂಡು ಮತ್ತೆ ಅದೇ ಪಾಯಿಂಟಲ್ಲಿ ಮತ್ತೆ ಎರಡು ಕಂಬ ಹಾಕಬೇಕು. ಯಾವ ಪಾಯಿಂಟಲ್ಲಿ? ಆ ಒನ್ ಚೈನ್ ಗ್ಯಾಪ್ ಇರುತ್ತಲ್ಲ ಆ ಪಾಯಿಂಟಲ್ಲಿ. ಸೊ ಬೇಸಿಕಲಿ ಒಂದು ಚೈನ್ ಗ್ಯಾಪಲ್ಲಿ ನಾವು ಎರಡು ಕಂಬ, ಮೂರು ಚೈನು ಮತ್ತೆ ಎರಡು ಕಂಬ ಹಾಕ್ತಾ ಇರೋದು. ನೆಕ್ಸ್ಟ್ ಮತ್ತೆ ಚೈನ್ ಕಂಟಿನ್ಯೂ ಮಾಡಿ, ಎರಡು ಮೂರು ಮೂರು ಚೈನು. ಸೊ ನೆಕ್ಸ್ಟ್ ಬ್ಲಾಕನ್ನು ನಾವು ಸ್ಕಿಪ್ ಮಾಡಬೇಕು ಈ ರೀತಿ. ಸೊ ಎರಡು ಬೀಡ್ ಮಧ್ಯದಲ್ಲಿ ಒಂದು ಸಿಂಗಲ್ ಚೈನ್ ಸ್ಪೇಸ್ ಇರುತ್ತಲ್ಲ, ಅದು ಒಂದನ್ನ ಸ್ಕಿಪ್ ಮಾಡಿಬಿಟ್ಟು ನೆಕ್ಸ್ಟ್ ಬ್ಲಾಕ್ ಒಳಗಡೆಗೆ ಮತ್ತೆ ಎರಡು ಕಂಬ. ಇಲ್ಲಿ ಫೋರ್ ಚೈನ್ಸ್ ಹಾಕೊಂಡ್ರೆ ಒಳ್ಳೇದು ಅನ್ಸುತ್ತೆ. ನಾನು ಫಸ್ಟ್ ತ್ರೀ ಚೈನ್ಸ್ ಹಾಕಿ ನೋಡಿದೆ, ಸಾರಿ ಒಂದು ಸ್ವಲ್ಪ ಪುಲ್ ಆಗೋ ಥರ ಕಾಣಿಸ್ತು. ಸೊ ಹಾಗಾಗಿ ನಾನು ಫೋರ್ ಚೈನ್ಸ್ನ ಹಾಕ್ತಾ ಇದ್ದೀನಿ. ಸ್ಟಾರ್ಟಿಂಗಲ್ಲಿ ಕೂಡ ಅಷ್ಟೇ ಫೋರ್ ಚೈನ್ಸ್ ಹಾಕಿದ್ದು. ಸೊ ಇವಾಗ ನೋಡಿ, ಫೋರ್ ಚೈನ್ಸ್ ಹಾಕಿದ್ದಾದ್ಮೇಲೆ ಅದೊಂಥರ ನೀಟಾಗಿ ಕೂರ್ತಾ ಇದೆ. ಸೊ ಈ ಸ್ಟೆಪ್ಪು ಇದೇ ರೀತಿ ಕಂಟಿನ್ಯೂ ಆಗುತ್ತೆ. ಫೋರ್ ಚೈನ್ಸ್ ಹಾಕಿ ಎರಡು ಡಬಲ್ ಕ್ರೋಶೆ ಆ ಸಿಂಗಲ್ ಚೈನ್ ಗ್ಯಾಪಲ್ಲಿ ಹಾಕಬೇಕು. ಎರಡು ಡಬಲ್ ಕ್ರೋಶೆ ಆದಮೇಲೆ ತ್ರೀ ಚೈನ್ಸ್ ಹಾಕೊಂಡು ಮತ್ತೆ ಇನ್ನೆರಡು ಡಬಲ್ ಕ್ರೋಶೆ ಅದೇ ಒನ್ ಚೈನ್ ಸ್ಪೇಸಲ್ಲಿ ಹಾಕಬೇಕು.
ಸೊ ಟೋಟಲ್ ಆಗಿ ಆ ಒನ್ ಚೈನ್ ಸ್ಪೇಸಲ್ಲಿ ನಾವು ನಾಲ್ಕು ಡಬಲ್ ಕ್ರೋಶೆ ಹಾಕ್ತಾ ಇದ್ದೀವಿ. ಎರಡು ಡಬಲ್ ಕ್ರೋಶೆ ಹಾಕಿ ಮತ್ತೆ ಮೂರು ಚೈನ್ ಹಾಕಿ ಮತ್ತೆ ಇನ್ನೆರಡು ಅದೇ ಗ್ಯಾಪಲ್ಲೇ ಹಾಕ್ತಾ ಇದ್ದೀವಿ. ಸೊ ಇದೇ ರೀತಿ ಈ ಸ್ಟೆಪ್ಪು ಕೊನೆವರೆಗೂ ಕಂಟಿನ್ಯೂ ಮಾಡಬೇಕು. ನೋಡಿ, ತುಂಬ ಈಸಿ, ಬಿಗಿನರ್ಸ್ ಕೂಡ ಆರಾಮಾಗಿ ಈ ಡಿಸೈನ್ನ ಮಾಡ್ಬೋದು. ಇದರಲ್ಲಿ ಏನು ಕಷ್ಟದ ಕೆಲಸ ಇಲ್ಲ. ನೀವು ನೀಟಾಗಿ ನಿಧಾನವಾಗಿ ವಿಡಿಯೋನ ಫಾಲೋ ಮಾಡಿಕೊಂಡ್ರೆ ಆರಾಮಾಗಿ ಹಾಕ್ಬೋದು. ಇವಾಗ ಸುಮಾರು ಸೀರೆಗಳಿಗೆ ಮ್ಯಾಂಗೋ ಡಿಸೈನ್ ಇರತ್ತಲ್ವಾ, ಮ್ಯಾ ಬಾರ್ಡರಲ್ಲಿ ಅಥವಾ ಸೀರೆ ಬಾರ್ಡರ್ ಬಾಡಿಯಲ್ಲೆಲ್ಲ ಮ್ಯಾಂಗೋ ಬುಟ್ಟಾಸ್ ಇರುತ್ತೆ. ಸೊ ಹಾಗಾಗಿ ಆ ಥರ ಸೀರೆಗಳಿಗೆ ನೀವು ಈ ಡಿಸೈನ್ನ ಯೂಸ್ ಮಾಡ್ಕೋಬೋದು. ಆ್ಯಂಡ್ ಗೋಲ್ಡ್ ಬೀಡ್ಸ್ ಯೂಸ್ ಮಾಡಿರೋದ್ರಿಂದ ಅದೊಂಥರ ಸಖತ್ ಡಿಫ್ರೆಂಟಾಗಿ ಕೂಡ ಕಾಣುತ್ತೆ. ಸಿಂಪಲ್ ಡಿಸೈನು, ಇದಕ್ಕೆ ಯಾವುದೇ ರೀತಿ ಅಂದರೆ ಕಾಂಪ್ಲಿಕೇಟೆಡ್ ಥಿಂಗ್ ಏನೂ ಇಲ್ಲ ಈ ಪರ್ಟಿಕ್ಯುಲರ್ ಡಿಸೈನಲ್ಲಿ. ಸೊ ಆರಾಮಾಗಿ ನೀವು ವಿಡಿಯೋನ ಫಾಲೋ ಮಾಡಿಕೊಂಡು ಒಂದ್ಸತಿಗೆ ಅರ್ಥ ಆಗಿಲ್ಲ ಅಂದರೆ ತಿರ್ಗಾ ರಿವೈಂಡ್ ಮಾಡ್ಕೊಂಡು ನೋಡಿ. ಸೊ ಇದು ಸೆಕೆಂಡ್ ಲೈನ್ ನಿಮಗೆ ಹೀಗೆ ಕಾಣ್ ಹೀಗೆ ಕಾಣಿಸುತ್ತೆ. ನಾಲ್ಕು ಕಂಬ ಇರುತ್ತೆ ಒಂದೇ ಜಾಗದಲ್ಲಿ. ಆ ನಾಲ್ಕು ಕಂಬ ಅಂದರೆ ಎರಡು ಕಂಬ ಮಧ್ಯದಲ್ಲಿ ಚೈನ್ಸ್ ಇರುತ್ತೆ, ಮೂರು ಚೈನು, ಮತ್ತೆ ಒಂದು ಬ್ಲಾಕನ್ನ ಸ್ಕಿಪ್ ಮಾಡಿರ್ತೀವಿ ಈ ರೀತಿ. ಸೊ ಈ ಸ್ಟೆಪ್ಪು ಇದೇ ರೀತಿ ಕೊನೆವರೆಗೂ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ನಿಮಗೆ ಸೀರೆಯಲ್ಲಿ ಜಾಸ್ತಿ ಕಲರ್ಸ್ ಇದ್ದರೆ ನೀವು ಆದಷ್ಟು ಎಲ್ಲ ಕಲರ್ಸನ್ನು ಕೂಡ ಯೂಸ್ ಮಾಡ್ಕೋಬೋದು. ಇವಾಗ ಬೇಸ್ ಲೈನ್ಗೆ ಒಂದು ಕಲರು, ಈ ಸ್ಟೆಪ್ಗೆ ಒಂದು ಕಲರು, ನೆಕ್ಸ್ಟ್ ಸ್ಟೆಪ್ಗೆ ಇನ್ನೊಂದು ಕಲರ್, ಆ ರೀತಿ ಕೂಡ ಮಾಡ್ಬೋದು. ಬಟ್ ಈ ಸಾರಿಯಲ್ಲಿ ಎರಡೇ ಎರಡು ಕಲರ್ ಇರೋದ್ರಿಂದ ನಾನು ಹೇಗೆ ಕಲರ್ಸ್ ಪ್ಲ್ಯಾನ್ ಮಾಡಿದೆ ಅಂದರೆ, ಫಸ್ಟು ಪಲ್ಲು ಆಪೋಸಿಟ್ ಕಲರಲ್ಲಿ ಫಸ್ಟ್ ಎರಡು ಸ್ಟೆಪ್ ಹಾಕ್ಬಿಡೋಣ, ಆ್ಯಂಡ್ ಪಲ್ಲು ಕಲರಲ್ಲಿ ಲಾಸ್ಟ್ ಸ್ಟೆಪ್ ಹಾಕಿದ್ರೆ ಅದು ಪಲ್ಲು ಪ್ಲೀಟ್ ಮಾಡಿ ಬಿಟ್ಟಾಗ ಆ ಲಾಸ್ಟ್ ಸ್ಟೆಪ್ ಬಂದು ಸೀರೆ ಬಾಡಿ ಮೇಲೆ ಬೀಳತ್ತಲ್ವಾ, ಸೊ ಹಾಗಾಗಿ ಕಾಂಟ್ರಾಸ್ಟ್ ಆಗಿದ್ರೆ ಎದ್ದು ಕಾಣುತ್ತೆ ಅಂತ ನಾನು ಜನರಲಿ ಈ ಥರ ನಾನು ಕಲರ್ಸ್ನ ಚೂಸ್ ಮಾಡ್ತೀನಿ. ಸೊ ಇವಾಗ ಈ ಸ್ಟೆಪ್ ನೋಡಿ, ಸೆಕೆಂಡ್ ಸ್ಟೆಪ್ ಹಾಕಿದಾಗಿದೆ. ಇವಾಗ ನಾನು ಪಲ್ಲು ಕಲರ್ನ ತಗೊಂಡಿದ್ದೀನಿ, ಮತ್ತೆ ಸೆವೆನ್ ಸ್ಟ್ರಾಂಡ್ಸ್ ತಗೊಂಡಿದ್ದೀನಿ. ಸೊ ಸೆವೆನ್ ಸ್ಪೂಲ್ಸ್, ಅದು ಸೆವೆನ್ ರೋಲ್ಸ್ ಇತ್ತು ಅಂದರೆ ನೀವು ಆ ಏಳು ದಾರಗಳನ್ನು ಒಟ್ಟಿಗೆ ಸೇರಿಸ್ಕೊಂಡು ಈ ರೀತಿ ಮಾಡ್ಬೋದು. ಮತ್ತೆ ಅದೇ ಪಾಯಿಂಟಿಂದಾನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಡಿಸೈನಲ್ಲಿ ನೋಡಿ, ಎಲ್ಲ ಸ್ಟೆಪ್ಪು ನಾನು ಸೀರೆ ರೈಟ್ ಸೈಡಲ್ಲೇ ಇಟ್ಕೊಂಡು ಸ್ಟಾರ್ಟ್ ಮಾಡ್ತಾ ಇರುವಂಥದ್ದು. ಸ್ಟಾರ್ಟಿಂಗಲ್ಲಿ ನಾಲ್ಕು ಚೈನ್ ಹಾಕಿರ್ತೀವಲ್ಲ, ಅಲ್ಲಿಂದ ದಾರ ಎಳ್ಕೊಂಡು ಈ ರೀತಿ ಗಂಟು ಹಾಕೊಳ್ಳಿ. ಆ ಫೋರ್ ಚೈನ್ ಗ್ಯಾಪಲ್ಲಿ ಈ ದಾರನ ಈ ರೀತಿ ಎಳ್ಕೊಂಡು ಒಂದು ಎರಡು ಗಂಟು ಹಾಕೊಂಡ್ರೆ ಈ ಕಲರ್ ಫಿಕ್ಸ್ ಆಗುತ್ತೆ. ಲೂಸ್ ಥ್ರೆಡ್ಸ್ ಎಲ್ಲ ಲಾಸ್ಟಲ್ಲಿ ನಾವು ಕಟ್ ಮಾಡಿ ಗಮ್ಮಲ್ಲಿ ಫಿಕ್ಸ್ ಮಾಡ್ಬೋದು. ಸೊ ಅದೇ ಲೂಪಲ್ಲಿ ಮತ್ತೆ ಸೂಜಿನ ಹಾಕ್ಬಿಟ್ಟು ಒಂದು ಲೂಪ್ ಎಳ್ಕೊಂಡು ಚೈನ್ ಮಾಡ್ಕೊಳ್ಳಿ.
ಸೊ ಚೈನ್ ಸ್ಟಿಚ್ ಹಾಕಿದ್ಮೇಲೆ ಸೂಜಿ ಮೇಲೆ ಒಂದು ದಾರ ಬರುತ್ತೆ ಈ ರೀತಿ. ಅದಾದ್ಮೇಲೆ ನೋಡಿ ಈ ತ್ರೀ ಚೈನ್ ಸ್ಪೇಸ್ ಇರುತ್ತಲ್ಲ, ಈ ತ್ರೀ ಚೈನ್ ಸ್ಪೇಸಲ್ಲಿ ಕಂಬ ಹಾಕಬೇಕು. ಇದು ಮೊದಲನೇ ಕಂಬ, ಇದು ಎರಡು, ಮೂರು, ನಾಲ್ಕು, ಎಲ್ಲಾನು ಅದೇ ಗ್ಯಾಪಲ್ಲಿ ಆ ತ್ರೀ ಚೈನ್ ಸ್ಪೇಸಲ್ಲೇ ಹಾಕ್ತಿರೋ ಅಂಥದ್ದು. ಇದು ಐದು, ಐದು ಕಂಬ ಹಾಕಿದ್ದೀನಿ ಆ ತ್ರೀ ಚೈನ್ ಸ್ಪೇಸಲ್ಲಿ. ಸೊ ಇವಾಗ ಒಂದು, ಎರಡು, ಮೂರು, ಮೂರು ಚೈನ್ ಹಾಕ್ಕೊಂಡು ನಾಲ್ಕನೇ ಮತ್ತು ಐದನೇ ಕಂಬ ಮಧ್ಯದಲ್ಲಿ ಕಂಬಗಳನ್ನು ಹಾಕಬೇಕು. ನಾಲ್ಕನೇ ಮತ್ತು ಐದನೇ ಕಂಬ ಮಧ್ಯದಲ್ಲಿ. ಸೊ ಇದು ಮೊದಲನೇ ಕಂಬ, ಮತ್ತೆ ಅದೇ ಸ್ಪೇಸಲ್ಲಿ ಎರಡನೇ ಕಂಬ, ಮತ್ತೆ ಅದೇ ಸ್ಪೇಸಲ್ಲಿ ಮೂರನೇ ಕಂಬ, ಇದು ನಾಲ್ಕು, ಐದು. ಸೊ ಐದು ಕಂಬನ ನಾನೇನು ಮಾಡಿದ್ದೀನಿ, ಇನ್ ಬಿಟ್ವೀನ್ ನಾಲ್ಕನೇ ಆ್ಯಂಡ್ ಐದನೇ ಕಂಬ ಐದು ಕಂಬನ ಹಾಕ್ಕೊಂಡಿದ್ದೀನಿ. ಸೊ ಐದು ಕಂಬ ಹಾಕ್ಕೊಂಡು ಮತ್ತೆ ರಿಮೈನಿಂಗ್ ಐದು ಕಂಬನ ವಾಪಸ್ ಆ ತ್ರೀ ಚೈನ್ ನಾವು ಸ್ಟಾರ್ಟಿಂಗಲ್ಲಿ ಹಾಕಿದ್ವಲ್ಲ ಐದು, ಅದೇ ಸ್ಪೇಸಲ್ಲಿನೇ ಐದು ಹಾಕಬೇಕು, ಐದು ಕಂಬ. ಸೊ ಟೋಟಲ್ಲು ಹದಿನೈದು ಕಂಬ ಹಾಕ್ತಾ ಇರೋದಿಲ್ಲಿ. ಇದು ಮೂರು, ನಾಲ್ಕು, ಐದು. ಸೊ ಐದು ಟೋಟಲ್ ಆಗಿ ಹದಿನೈದು ಕಂಬ ಹಾಕಿದ್ಮೇಲೆ ಈ ರೀತಿ ನೋಡಿ ಒಂದು ಕ್ಯೂಟ್ ಮ್ಯಾಂಗೋ ಶೇಪ್ ತರ ಫಾರ್ಮ್ ಆಗುತ್ತೆ. ತುಂಬಾನೇ ಕ್ಯೂಟ್ ಆಗಿ ಕಾಣುತ್ತೆ ಇದು. ಫಸ್ಟ್ ಸ್ಟೆಪ್ ಅಲ್ಲಿ ಮಾತ್ರನೇ ನಾನು ಬೀಡ್ಸ್ ಯೂಸ್ ಮಾಡ್ಕೊಂಡಿದ್ದು. ಸೊ ನೋಡಿ ನೀಟಾಗಿ ಒಂದು ಸಕ್ಕದಾಗಿ ಮ್ಯಾಂಗೋ ತರಾನೇ ಕಾಣಿಸುತ್ತೆ. ಸೊ ಇಲ್ಲಿ ಇದನ್ನ ಫಿಕ್ಸ್ ಮಾಡಬೇಕು ಸಿಂಗಲ್ ಕ್ರೋಶೆ ಮಾಡಿಕೊಂಡು. ಇಲ್ಲಿಗೆ ಬೇಕಾದ್ರೆ ನಿಮ್ಗೆ ಯಾವ್ದಾದ್ರು ಒಂದು ಬೀಡ್ ಹ್ಯಾಂಗಿಂಗ್ ಕೂಡ ನೀವು ಯೂಸ್ ಮಾಡ್ಬೋದು. ಎರಡು ಸಿಂಗಲ್ ಕ್ರೋಶೆ ಮಧ್ಯದಲ್ಲಿ ಒಂದು ಯಾವ್ದಾದ್ರು ಹ್ಯಾಂಗಿಂಗು, ಇವಾಗ ಗ್ಲಾಸ್ ಬೀಡ್ ಹ್ಯಾಂಗಿಂಗ್ ಬರುತ್ತೆ, ಲೀಫ್ ಶೇಪಲ್ಲಿ ಹ್ಯಾಂಗಿಂಗ್ ಬರುತ್ತೆ, ಚೆರಿ ಹ್ಯಾಂಗಿಂಗ್ಸು, ಬಟರ್ಫ್ಲೈ, ಎಲಿಫೆಂಟು, ಈ ಶೇಪಲ್ಲಿ ನೀವು ಯಾವ್ದು ಬೇಕೋ ಅದು ಹ್ಯಾಂಗಿಂಗ್ಸ್ನ ಯೂಸ್ ಮಾಡ್ಕೋಬೋದು. ಬಟ್ ನಾನು ಕಂಟಿನ್ಯೂಸ್ ಆಗಿ ಈ ಮ್ಯಾಂಗೋನೇ ಹಾಕೊಂಡು ಹೋಗಿದ್ದೀನಿ. ಸೊ ಸೇಮ್ ಸ್ಟೆಪ್ ರಿಪೀಟ್ ಆಗುತ್ತೆ. ಎರಡು ಸಿಂಗಲ್ ಕ್ರೋಶೆ ಹಾಕಿದ್ದಾದ್ಮೇಲೆ ಮತ್ತೆ ಚ ಆ ಮೂರು ಚೈನ್ ಗ್ಯಾಪಲ್ಲಿ ಐದು ಡಬಲ್ ಕ್ರೋಶೆನ ಹಾಕೋಬೇಕು. ಐದು ಡಬಲ್ ಕ್ರೋಶೆ ಆದಮೇಲೆ ಎರಡು ಚೈನ್ ಹಾಕ್ಕೊಂಡು ಮತ್ತೆ ಐದು ಡಬಲ್ ಕ್ರೋಶೆ. ಈ ಐದು ಡಬಲ್ ಕ್ರೋಶೆ ಇವಾಗ ಹಾಕಿರೋಂತಹ ಐದನೇ ಮತ್ತು ನಾಲ್ಕನೇ ಡಬಲ್ ಕ್ರೋಶೆ ಮಧ್ಯದಲ್ಲಿ ಹಾಕಬೇಕಾಗತ್ತೆ. ಅದೇ ಈ ಒಂದು ಮ್ಯಾಂಗೋ ಶೇಪ್ನ ಕೊಡುವಂಥದ್ದು. ತುಂಬ ಈಸಿ. ಸ್ವಲ್ಪ ಅಂದರೆ ಎಲ್ಲಿ ಏನು ಹಾಕಬೇಕು ಅಂತ ನೀವು ತಿಳ್ಕೊಂಬಿಟ್ರೆ ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು. Beginner level, absolutely beginner level ಡಿಸೈನೇ ಇದು. ತುಂಬ ಜಾಸ್ತಿ ಕ್ರೋಶೆ ಮಾಡಿ ಅಭ್ಯಾಸ ಇರಬೇಕು ಅಂತ ಏನಿಲ್ಲ, ಜಸ್ಟ್ ನೀವು ಕ್ರೋಶೆ ಕಲ್ತಿದ್ರು ಕೂಡ ಆರಾಮಾಗಿ ಈ ಡಿಸೈನ್ನ ಮಾಡ್ಬೋದು. ಸೊ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಟ್ರೈ ಮಾಡಿಲ್ಲ ಅಂದ್ರೂ ಈ ಡಿಸೈನ್ ನಿಮಗೆ ಇಷ್ಟ ಆಯ್ತೋ ಇಲ್ವೋ ಅಂತ ಕೂಡ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. And next five double crochets ನೋಡಿ, ಅದೇ ಗ್ಯಾಪಲ್ಲಿ ಸ್ಟಾರ್ಟಿಂಗಲ್ಲಿ ಹಾಕಿರ್ತೀವಲ್ಲ ಆ ಗ್ಯಾಪಲ್ಲಿ ಕಂಟಿನ್ಯೂ ಮಾಡಬೇಕು. ಸೊ ಟೋಟಲ್ ಆಗಿ ಹದಿನೈದು ಡಬಲ್ ಕ್ರೋಶೆ ಹಾಕ್ತಾ ಇರೋವಂಥದ್ದು. ಸೊ ಹದಿನೈದು ಡಬಲ್ ಕ್ರೋಶೆ ಆದಮೇಲೆ ಆ ನೆಕ್ಸ್ಟ್ ಒಂದು ಖಾಲಿ ಬ್ಲಾಕ್ ಮೇಲೆ ನಾವು ನಾಲ್ಕು ಚೈನ್ ಹಾಕಿರ್ತೀವಲ್ಲ, ಆ ನಾಲ್ಕು ಚೈನ್ಗೆ ಎರಡು ಸಿಂಗಲ್ ಕ್ರೋಶೆನ ಹಾಕೋಬೋದು. ಸೊ ಜಸ್ಟ್ ಸಿಂಗಲ್ ಕ್ರೋಶೆ ಬೇಕಿದ್ರೂ ಹಾಕ್ಬೋದು, ಇಲ್ಲಾಂದ್ರೆ ಅಲ್ಲಿಗೆ ಒಂದು ಬೀಡ್ ಹ್ಯಾಂಗಿಂಗ್ ಆದರೂ ಹಾಕೋಬೋದು. ತುಂಬ ಒಂಥರ ಯೂನಿಕ್ ಆಗಿ ಕಾಣುವಂತಹ ಡಿಸೈನ್ ಇದು. ಸೊ ಖಂಡಿತ ನೀವೆಲ್ಲ ಟ್ರೈ ಮಾಡಿ, ನಿಮ್ಮ ಕಸ್ಟಮರ್ಸ್ಗೂ ಹಾಕ್ಕೊಡಿ, ಖಂಡಿತ ಇಷ್ಟಪಡ್ತಾರೆ. ಯಾವುದೇ ರೀತಿ ಕುಚ್ಚು ಬೇಡ, ಬೇಕು ಒಬ್ಬೊಬ್ರಿಗೆ ಬೀಡ್ಸ್ ಅಂದರೆ ತುಂಬ ಇಷ್ಟ ಇರುತ್ತೆ, ಅಂಥವ್ರಿಗೆ ನೀವು ಬೀಡ್ ಹ್ಯಾಂಗಿಂಗ್ಸ್ ಏನಾದರೂ ಹಾಕ್ಬೋದು. ಬಟ್ ಕುಚ್ಚು ಕಟ್ಟಿಲ್ಲ ಅಂದ್ರೂ ಇದು ತುಂಬಾನೇ ರಿಚ್ ಆಗಿ ಕಾಣುವಂತಹ ಡಿಸೈನ್. ಸೊ ಇದೇ ರೀತಿ ಕೊನೆವರೆಗೂ ಕಂಟಿನ್ಯೂ ಮಾಡಿದ್ರೆ ಈ ಡಿಸೈನ್ ಫಿನಿಶ್ ಆಗುತ್ತೆ. ಸೊ ಕಲರ್ ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿತ್ತು ಈ ಪರ್ಟಿಕ್ಯುಲರ್ ಸಾರಿದು. ಸ್ಪೆಷಲಿ ಅದು ಡಾರ್ಕ್ ಬ್ಲೂ ಜೊತೆ ಆ ಗೋಲ್ಡ್ ಬೀಡ್ಸ್ ಯೂಸ್ ಮಾಡಿರೋದು ಒಂದು ಹೈಲೈಟ್ ಅಂತ ಹೇಳ್ಬೋದು. ಸೊ ಇಲ್ಲಿ ಮ್ಯಾಂಗೋ ಒಂದು ಸ್ವಲ್ಪ ಖಾಲಿ ಖಾಲಿಯಾಗಿ ಕಾಣ್ತಾ ಇತ್ತಲ್ವಾ, ಸೊ ಹಾಗಾಗಿ ನಾನು ಒಂದು ಡಿಸೈನರ್ ಕುಂದನ್, ಅಂದರೆ ಇದು ಫ್ರೇಮ್ ಕುಂದನ್ಸ್ ಇತ್ತು ನನ್ನ ಹತ್ರ. ಸೊ ಅದನ್ನು ನಾನಿಲ್ಲಿ ಗ್ಯಾಪಲ್ಲಿ ಸ್ಟಿಕ್ ಮಾಡ್ತಾ ಇದ್ದೀನಿ. ಸ್ಮಾಲ್ ಹೋಲ್ ಥರ ಆಗಿರುತ್ತೆ ಮ್ಯಾಂಗೋ ಡಿಸೈನಲ್ಲಿ. ಸೊ ಆ ಹೋಲ್ ಮೇಲೇನೆ ನಾನು ಇದು ತ್ರೀ ಪೆಟಲ್ ತ್ರೀ ಪೆಟಲ್ ಇರುವಂತಹ ಕುಂದನ್ನ ನಾನು ಇಲ್ಲಿ ಸ್ಟಿಕ್ ಮಾಡ್ತಾ ಇದ್ದೀನಿ. ನಿಮ್ಮ ಹತ್ರ ಈ ಶೇಪ್ ಇಲ್ಲ ಅಂದರೆ ನೀವು normal eye shape, round shape, tear drop shape, leaf shape ಯಾವುದಾದ್ರೂ ನೀವು ಸ್ಟಿಕ್ ಮಾಡ್ಬೋದು. ಪುಟ್ಟದಾಗಿ ಇಟ್ಟರೆ ನೋಡಿ ಅದು ತುಂಬ ರಿಚ್ ಆಗಿ ಕಾಣಿಸ್ತಾ ಇತ್ತು, ಫುಲ್ಲು ಫಿನಿಶ್ ಆಗಿ ಗ್ಲೂ ಎಲ್ಲ ಡ್ರೈ ಆದಮೇಲೆ. ನಾನು ನಿಮಗೆ ಫೈನಲ್ ಲುಕ್ ಕೂಡ ತೋರಿಸ್ತೀನಿ. ನನಗಂತೂ ಈ ಡಿಸೈನ್ ತುಂಬ ಇಷ್ಟ ಆಯಿತು. ನಾನು ಇದನ್ನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಈ ರೀತಿ ಮ್ಯಾಂಗೋ ಡಿಸೈನ್ ಮಾಡಿರಲಿಲ್ಲ ನಾನು. ಬಟ್ ಈ ಪರ್ಟಿಕ್ಯುಲರ್ ಸ್ಯಾರಿ ಬ್ಲೌಸ್ಗೆ ನಾವು ಮ್ಯಾಂಗೋ ಡಿಸೈನಲ್ಲೇ ಹ್ಯಾಂಡ್ ವರ್ಕ್ ಮಾಡಿರೋದ್ರಿಂದ ನಾನು ಅದೇ ಕಾನ್ಸೆಪ್ಟಲ್ಲೇ ಈ ಈ ಸತಿ ನಾನು ಸ್ಯಾರಿ ಕುಚ್ಚು ಟ್ರೈ ಮಾಡಿದ್ದೀನಿ. ಹೇಗನ್ನಿಸ್ತು ಅಂತ ಖಂಡಿತ ನೀವು ಕಾಮೆಂಟ್ ಮಾಡಿ ನನಗೆ ತಿಳಿಸ್ಕೊಡಿ. ಆ್ಯಂಡ್ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಯಾರಾದರೂ ಅವ್ರು ಫಾಲೋ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಯಾ, ಇದು ಬಂದು ಫೈನಲ್ ಲುಕ್. ಗ್ಲೂ ಎಲ್ಲ ಡ್ರೈ ಆಗೋದಕ್ಕೆ ಒಂದು ಸ್ವಲ್ಪ ಹೊತ್ತು ಇದನ್ನು ಸೈಡಲ್ಲಿ ಇಟ್ಬಿಡಬೇಕು. ಸೊ ಗ್ಲೂ ಎಲ್ಲ ಡ್ರೈ ಆದಮೇಲೆ ನೋಡಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ನಾನು ಅದು ತ್ರೀ ಪೆಟಲ್ ಕುಂದನ್ನ ಒಂದು ಪೆಟಲ್ ಕೆಳಗಡೆ ಫೇಸ್ ಆಗೋ ಥರ ನಾನು ಫಿಕ್ಸ್ ಮಾಡಿದ್ದೀನಿ, ಸೊ that ಎಲ್ಲಾನು ಒಂದೇ ರೀತಿಯಾಗಿ ಕಾಣಲಿ ಅಂತ. ಸೊ ತುಂಬಾ ಚೆನ್ನಾಗಿ ಬಂತು ಡಿಸೈನ್. ನೀವೆಲ್ಲರೂ ಖಂಡಿತ ಟ್ರೈ ಮಾಡಿ ಅಂತ ಹೇಳ್ತಾ ನಾನು I think ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಏನಾದರೂ ಪರ್ಟಿಕ್ಯುಲರ್ ಡಿಸೈನ್ ರಿಕ್ವೆಸ್ಟ್ ಇದ್ದರೆ ನನಗೆ ಥ್ರೂ WhatsApp ನೀವು ಪಿಕ್ಚರ್ಸ್ನ ಕಳಿಸ್ಬೋದು. ನಾನು ಅದರದ್ದು ಟ್ಯುಟೋರಿಯಲ್ ಮಾಡಿ ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ thank you so much. And yeah, ನಾನು ಮತ್ತೆ ಬೇಗ ಸಿಗ್ತೀನಿ. Until then, take care, bye bye.